Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. The favour of God makes a perfect way. ಪ್ರಿಯರಾದ ದೇವ ಮಕ್ಕಳೇ, ದೇವರ ದಯೆಯು ಒಂದು ಉತ್ತಮವಾದ ಮಾರ್ಗವನ್ನು ಸಿದ್ಧ ಮಾಡುತ್ತದೆ. ಪ್ರಿಯರಾದ ದೇವ ಮಕ್ಕಳೇ, ನಾವು ನೋಡುವುದಾದರೆ ನಮಗೆ ಗೊತ್ತಿರುವ ಹಾಗೆ ಯೇಸುವೇ ಮಾರ್ಗ ಎಂಬುದಾಗಿ. ಆದರೆ ಅನೇಕ ಸಮಯಗಳಲ್ಲಿ ನಾವು ಮಾರ್ಗ ತಪ್ಪಿ ಹೋಗುವಾಗ ಅಥವಾ ಮಾರ್ಗವೇ ತಿಳಿಯದು ಎಂಬುದಾಗಿ ಇರುವಾಗ ಯೆಹೋವನ ದಯೆ, ಯೇಸು ಕ್ರಿಸ್ತನ ದಯೆ ನಮಗೆ ದೊರಕುವುದಾದರೆ ಅರಣ್ಯದಲ್ಲೂ ಕೂಡ ಮಾರ್ಗವು ಸಿದ್ಧವಾಗುತ್ತದೆ. ಇದಕ್ಕೆ ಉದಾಹರಣೆಯಾಗಿ ನಾವು ಸತ್ಯವೇದದಲ್ಲಿ ನೋಹನ ಕುರಿತಾಗಿ ನೋಡುವಾಗ 6ನೇ ಅಧ್ಯಾಯ ಆದಿಕಾಂಡ 8ನೇ ವಾಕ್ಯದಲ್ಲಿ ನೋಹನಿಗೆ ಯೆಹೋವನ ದಯೆ ದೊರಕಿತು. ಯಾಕೆ ದೊರಕಿತು ಎಂಬುದಾಗಿ ನಾವು ನೋಡುವಾಗ 9ನೇ ವಾಕ್ಯದಲ್ಲಿ ನೋಹನು ನೀತಿವಂತನೂ ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಪ್ರಿಯರಾದ ದೇವ ಮಕ್ಕಳೇ, ನೋಹನ ಕುರಿತಾಗಿ ನೋಡುವಾಗ ನೀತಿವಂತನು ಅಂದರೆ ಆತನು ತನ್ನ ವೈಯಕ್ತಿಕ ಜೀವಿತದಲ್ಲಿ ಒಳ್ಳೆಯವನಾಗಿದ್ದನು. ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಅಂದರೆ ತನ್ನ ಸುತ್ತಮುತ್ತಲಿನವರೊಂದಿಗೆ ಅವರ ಮಧ್ಯದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿದ್ದನು. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ದೃಷ್ಟಿಯಲ್ಲಿ ಕೂಡ ಒಳ್ಳೆಯವನಾಗಿದ್ದನು. ಯಾಕೆಂದರೆ ಅವನು ದೇವರೊಂದಿಗೆ ಅನ್ಯೋನ್ಯವಾಗಿದ್ದನು ಎಂಬುದಾಗಿ ನೋಡಬಹುದು. ಪ್ರಿಯರಾದ ದೇವ ಮಕ್ಕಳೇ, ಆದ್ದರಿಂದಲೇ ದೇವರು ಇಡೀ ಲೋಕವನ್ನು, ಮನುಷ್ಯ ಕುಲವನ್ನು ಅಳಿಸಿ ಹಾಕಬೇಕೆಂದು ನೆನೆಸಿಕೊಂಡಾಗಲೂ ನೋಹನಿಗೆ ಈ ದೇವರ ದೃಷ್ಟಿಯಲ್ಲಿ ದಯೆ ದೊರಕಿತು. ನಮಗೂ ಕೂಡ ದೇವರ ದೃಷ್ಟಿಯಲ್ಲಿ ದೊರಕಬೇಕಾದರೆ ಮೂರು ವಿಷಯಗಳು ಅಂದರೆ ವೈಯಕ್ತಿಕವಾಗಿ ನಾವು ಒಳ್ಳೆಯವರಾಗಿರಬೇಕು, ಇತರರ ದೃಷ್ಟಿಯಲ್ಲಿ ನಾವು ಒಳ್ಳೆಯವರಾಗಿರಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರು ನಮ್ಮನ್ನು ಒಳ್ಳೆಯವರೆಂಬುದಾಗಿ ಎಣಿಸುವಂತಹ ಕಾರ್ಯಗಳನ್ನು, ಯೋಚನೆಗಳನ್ನು, ಮಾತುಗಳನ್ನು, ಕ್ರಿಯೆಗಳನ್ನು ಮಾಡುವುದಾದರೆ ನಾವು ಮಾರ್ಗವಿಲ್ಲದ ಸಮಯದಲ್ಲಿ ಆತನ ದಯೆ ನಮಗೆ ದೊರಕಿ ಅರಣ್ಯದಂಥ ಸ್ಥಿತಿಯಲ್ಲೂ, ಕಷ್ಟದ ಸ್ಥಿತಿಯಲ್ಲೂ, ಶ್ರಮೆಯ ಸ್ಥಿತಿಯಲ್ಲೂ, ರೋಗದಂಥ ಸ್ಥಿತಿಯಲ್ಲೂ ಕೂಡ ಆತನು ಒಂದು ಉತ್ತಮವಾದ ಮಾರ್ಗವನ್ನು ಸಿದ್ಧ ಮಾಡಿ ಎಲ್ಲ ಕೇಡುಗಳಿಂದ, ಅಪಾಯಗಳಿಂದ ನೋಹನಾಗಿ ನಮ್ಮನ್ನು ತಪ್ಪಿಸಿ ಕಾಪಾಡುತ್ತಾನೆ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.